ಅಲ್ಲ ತಂಗಿ, ನನಗೆ ಹೇಳುದು ಹೇಳಿ ಕರೆ, ನೀ ತಾಳ್ಮೆಟ್ಟ ಗಚ್ಚಿಟ್ಕೊ ಅಂತೀನಿ ನಾ ಮೊದಲು.
ಹ್ಮ್ ಆಹಾ. ಹ್ಮ್ ಪದ ಹಾಡಾಕತ್ತಿರು, ತಾಳ ಮೆಟ್ ಎತ್ ಹೊಂಟೈತು, ತಾಳ ಬರ್ಸೋರ್ ಎತ್ ಹೊಂಟಾರು, ಹಾಡೋದ್ ಎತ್ ಹೊಂಟೈತು.
ಅದಕ್ಕೆ ಇರ್ಲಿ ತಮ್ಮ.
ಆಹಾ.
ಯಾಕಪ್ಪ ಅಂತಂದ್ರ ನಾವೇನ ಬಾ ಶಿವಾಯ
ಏನ್ ಮಾಡ್ಬೇಕವ?
ಮಂತ್ರ ಬಿಟ್ಟಿ
ಹ್ಮ್ ಮಂತ್ರ ಬಿಟ್ಟ ಹಿಂಗ ಹದಗೆಟ್ಟೈತ್ ನೋಡದು.
ಭೇಟ ಮ್ಯಾಲ ನೀ
ಗುಂಡ್ಯಾ
ಬಾಳ ಖ್ಯಾತಿ. ನಾಯಾರ
ತಿಕ್ಕ.
ಎಂಬುದು ಅರಥ ನಾಡಿಯಲಿ ಎಷ್ಟಂಗ ಆದ ಗ್ಯಾಟಿ. ಓಂ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಖ್ಯಾತಿ. ನಾಯಾರ ಎಂಬುದು ಅರಥ ನಾಡಿಯಲಿಲ್ಲ ಇಷ್ಟಂಗ ಆದ ಗ್ಯಾಟಿ. ಓಂ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಖ್ಯಾತಿ. ನಾಯಾರ ಎಂಬುದು ಆರತ ನಡೆಯಲಿಲ್ಲ ಎಷ್ಟಂಗ ಹಾದಗ್ಯಾಟಿ. ಓಮ ಶಿವಾಯ ಮಂತ್ರ ಬಿಟ್ಟು ಬಿಟ್ಟ ಮ್ಯಾಲನೆ ಬಾಳಗ್ಯಾಟಿ ನಾಯಾರ ಎಂಬುದು ಭಾರತ ನಡೆಯಲಿಲ್ಲ ಇಷ್ಟಂಗ ಹಾದಗ್ಯಾಟಿ. ಮಾಡದವರ ಮಾತ ಮಾರಾತು ಬಿಟ್ಟಿ ಮಡದಿ ಮಾತಿಗೆ ನೀ ಕಿವಿ ಕೊಟ್ಟಿ ಮಡದಿ ಮಾತ ಕೇಳಿ ಮರವಿಗೆ ಬಿದ್ದು ಕೋಣದೆಲ್ಲ ಓ ಪರಾಟಿ. ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲನೆ ಬಾಳಗ್ಯಾಟಿ ನಾಯಾರ ಎಂಬುದು ಆರತ ನಡೆಯಲ್ಲ ಇಷ್ಟಂಗ ಹಾದಗ್ಯಾಟಿ. ಮನಸ ನೀವು ಮಾಡಬೇಕು ಗಟ್ಟಿ, ಆಮೇಲೆ ಆಗೋ ಗುರುವಿಗೆ ಭೇಟಿ. ಸಕ್ಕಿನ ಮಾತ ಇಡಬ್ಯಾಡೋ ನಿನ್ನಲ್ಲಿ ತುಳಿ ಕಾಲದ ಬ್ಯಾಟಿ. ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲನೆ ಬಾಳ ಕೆಟ್ಟಿ ನಾಯಾರ ಎಂಬುದು ಭಾರತ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ. ಗುಣ ಎಲ್ಲ
ಹೌದಾ?
ಒಗಿಬೇಕು ಕಟ್ಟಿ ಸ್ವಾರ್ಥ ಆಗೋದು ನೀ ಬಂದ ಹುಟ್ಟಿ. ಮಚ್ಚರಿ ಗುಣಕ ಮಚ್ಚಿಲೆ ಹೊಡಿಬೇಕು ಮಂಗ್ಯ ಮನಸ್ಸ ಕಟ್ಟಿ. ಓಂ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲನೆ ಬಾಳ ಕೆಟ್ಟಿ ನಾಯಾರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ. ಕೆಟ್ಟ ಗುಣ ಎಲ್ಲ ಕೆಟ್ಟ ಗುಣ ಎಲ್ಲ ಒಗಿಬೇಕು ಕಟ್ಟಿ ಸ್ವಾರ್ಥ ಆಗೋದು ನೀ ಬಂದ ಹುಟ್ಟಿ. ಅಚಾರ್ಯ ಗುಣಕ್ಕ ಮಚ್ಚಿಲೆ ಹೊಡಿಬೇಕು ಮಂಗ್ಯ ಮನಸ್ಸ ಕಟ್ಟಿ. ಓಂ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ. ಅಮೋಘ ಸಿದ್ಧ ಶಿವನಲ್ಲಿ ಹುಟ್ಟಿ ಗುರುವಿನ ಸೇವೆ ಮಾಡ್ಯಾನ ಗಟ್ಟಿ. ಕೆಟ್ಟ ಕಲಿ ಮೈದು ಪಟ್ಟಿ ಹೇಳಿದಕ್ಕಾಗಿ ಒಗದು ಕಾಲ ಕಟ್ಟಿ. ಓಂ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲನೆ ಬಾಳ ಕೆಟ್ಟಿ ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇದ್ದಂಗಾದ ಗೆಟ್ಟಿ. ಅಮೋಘ ಶುದ್ಧ ಅಮೋಘ ಶುದ್ಧ ಅಮೋಘ ಶುದ್ಧ.
ಹಾ, ಅಮೋಕ್ಷಿತ್ ಬಂದ್ ನೋಡಿ ಅಣ್ಣ.
ಅದಕ್ಕ ತಮ್ಮ ಆ ಹ್ಯಾಂಗಪ್ಪ ಅಂತ ಕೇಳಿದ್ರ ಸರಜೋಡಿ ಮ್ಯಾಳಿಗೆ ನೋಡಿದ್ರ ನನಗೊಂದು ಮಾತು ಹಿಂಗ ನೆನಪಿಗೆ ಬರ್ತದ.
ಹಾ, ಹೆಂಗವಾ ಹೆಂಗ ನೆನಪಿಗೆ ಬರ್ಲಿಕ್ಕತ್ತದೇವ?
ಊರ ಕೆಟ್ಟಿತ್ತು ಉಡಾಳರಿಂದ,
ಏನೋ ಊರು ಕೆಟ್ಟಿತ್ತು ಓಡಾಡ್ರಿಂದ,
ಊರ ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ಟದಿಂದ, ವನ ಕೆಟ್ಟಿತ್ತು ಮಂಗ್ಯನಿಂದ,
ನಿಂದ
ಮನಿ ಕೆಟ್ಟಿತ್ತು ಚಿಲ್ಲರ ಬುದ್ಧಿ ಸೊಸಿಯಿಂದ, ಇಂಥ ಹಾಡಿನಂತ ಸಭಾ ಕೆಟ್ಟಿತ್ತು ಕೆಡಿಸಿ ಮಾತಾಡಿದ್ರಿಂದ ಅಂತ ಹೇಳಿದ್ರು.
ಗುಂಡ್ಯ ಹೌದೌದೌದೌದೌದು, ಹಿಂಗಾಗ್ಯದ ಬಾಳೆ ಅಂದ್ರೆ ಇವತ್ತು.
ಹಾ, ಯಾಕಪ್ಪ ಅಂತ ಕೇಳಿದ್ರ, ಆ ಹೋದ ಪಾಳ್ಯದೊಳಗ ಒಂದು ಮಾತ ಅವಿಗೆ ಏನ್ ಹೇಳಿದ್ದಪ್ಪ ಅಂತ ಕೇಳಿದ್ರ,
ಹ್ಮ್, ಯಾಕೆವಾ ಏನ್ ಹೇಳಿರಿವಾ?
ಆ ತಂಗಿ ಮಾತು ಏನಪ್ಪಾ ಅಂತಂದ್ರ, ನೀ ಎಲ್ಲೇ ಹಾಡಕ್ ಹೋಗಕರೆ ಯಾವ ಜಿಲ್ಲಾದವರು ಬಂದರು, ಯಾವ ತಾಲೂಕದವರು ಬಂದರು, ಯಾವ ಊರಿಂದ ಬಂದಾರು ಅಂತಕ್ಕಂತ ಮಾತು ಕರೆಕ್ಟ್ ನೆನಪಿಗಿಟ್ಟುಕೊಂಡು ಮಾತಾಡು ಅಂತ ಹೇಳಿದ ಕಾಲಕ್ಕ ಆ ಕೆಳಗ ಕುತ್ತವನ್ನ ಅಂತಾನ, ಆ ನೀವು ಆ ಹೋದ ಪಾಳ್ಯದೊಳಗ ಹೇಳ್ರಿ, ಮಣ್ಣೂರು ರೇಣುಕ ಅನ್ನರಿ, ಮಣ್ಣೂರು ರೇಖಾ ಅನ್ನಕ್ ಹೋಗಬೇಡ್ರಿ ಅಂತಂತನು.
ಆಹಾ, ಹೌದೌದು, ಆಹಾ, ಏನಂತಾನ? ಏನಂತ? ಹ್ಮ್,
ಅಣ್ಣ ನಿನಗೊಂದು ಮಾತು ಹೇಳ್ತೀನಿ ನಾನು, ನನಗ ಅವಿಗೆ ಬೆಟ್ಟ ಮಾತೈತದು.
ಏನ್ ಹೇಳ್ತೀರಿವಾ? ಹ್ಞೂ, ಕುರ್ಸಾಲ ಎಲ್ಲ ಗಂಟು ಬಿದ್ದಂತಿನ್ನ ಗುಂಡ್ಯಾ.
ಅದಕ್ಕ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ,
ಹ್ಮ್, ಈ ಇವು ಡಗ ಏನ್ ತಲಕೋದು ಮಾತಾಡತ್ತಲ್ರಿ, ಆ ಕುರ್ಸಾನ್ ಇದು ಕಳ್ಸ್ಬೇಕಾಯ್ತ್ರಿ ಎಲ್ಲಮ್ ಗುಡ್ಡಕ್ಕೂ.
ಹಾ ಎಲ್ಲು ಏಯ್
ಗುಂಡ್ಯಾ ಕಳ್ಸ್ಬಿಡು ಅಂತ ಹೋಗ್ಲಿ ಅವು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಆ ಇನ್ನೊಂದು ಮಾತು ಅವಿ ಬಂದು ಮಾತಾಡಿದ್ರು.
ಹೆಂಗವ? ಏನಂತ ಮಾತಾಡಿದ್ರವ?
ಹೋದ ಪಾಳ್ಯದೊಳಗೆ ಏನು ಮಾತಾಡಪ್ಪ ಅಂತ ಕೇಳಿದ್ರ, ಆ ನನ್ನಂಗ ರಾಗ ಮಾಡಿ ಹಾಡು, ನನ್ನಂಗ ಲಯ ಮಾಡಿ ಕುಣಿದಾಡು ಅಂತಕ್ಕಂತ ಮಾತು ಹೇಳಿದ್ರು.
ಏನವ? ಹ್ಮ್, ಇನ್ನ ಗೊತ್ತಿಲ್ಲ ಇವ್ರಿಗೆ ಅದು.
ಅಲ್ಲ ತಂಗಿ, ಒಂದ್ ಮಾತು ಹೇಳ್ತೀನಿ ನನಗ, ತಿಂಗಳದಾಗ ಎರಡ ಮೂರ ಕಾರ್ಯಕ್ರಮ ಮಾಡ್ರ ಅಲ್ಲದು, ನಮ್ಮಂಗ ಏಕೋಟ ಏಕೋಟ ಕಾರ್ಯಕ್ರಮ ಮಾಡಿರ್ತೀನ.
ಏನಂತವ? ಹ್ಮ್ ಹ್ಮ್, ಒಟ್ಟೆ ಏಕಟ್ಟ ಕಾರ್ಯಕ್ರಮ ಮಾಡಬೇಕು.
ಕಾರ್ಯಕ್ರಮದ ಬಣ್ಣ ಅವಾಗ ತಿಳ್ತದ ನಿನಗ.
ಆಹಾ,
ನೀ ಹಾಡ್ಲಿಕ್ಕತ್ತು ಮೂರು ನಾಲ್ಕು ವರ್ಷ ಆಗಿರ್ಬೋದು.
ಹೌದೌದು, ಅಷ್ಟೇ ನಮ್ಗೇನ್ ಕೂನಿಲ್ಲ, ಒಟ್ಟ ಹೆಚ್ಚ ಕಮ್ಮಿ ಮಟ್ಟ ಆಗಿರ್ಬೋದು.
ಹಾ, ನಾವ್ ಹಾಡ್ಲಿಕ್ಕತ್ತು ಒಂಬತ್ತನೇ ವರ್ಷ ಚಾಲ್ತಿ ಬಿದ್ದದ.
ಹೌದು. ಹಾ ಹಾ,
ತಂಗಿ ಬೆಳಗಾವಿ ಜಿಲ್ಲಾದಾಗ ಹೋಗಿ ಕೇಳು, ಕಬ್ಬೂರವ್ರು ಬರ್ತೀನಿ ಅನ್ನೋದು ಗೊತ್ತಾಗ್ತದ.
ಹ್ಞೂ, ಆ ಕಡೆ ನಿಮ್ ಬಿಜಾಪುರ ಜಿಲ್ಲಾದವ್ರಿಗೆ ಕೇಳು, ರಗಡ ಮಂದಿ ಹೇಳ್ತಾರ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ತಮ್ಮ, ಇವತ್ತಿನ ದಿನ ಯಾಕಪ್ಪ ಅಂತಂದ್ರ ಈ ಲೋಕಾಪುರ ಗ್ರಾಮಪ್ಪ ಅಂತಂದ್ರ ಹೂ ಮಾರೋ ಜಾಗ ಐತಿ, ಹುಲ್ಲು ಮಾರೋದು ಬ್ಯಾಡ.
ಹ್ಮ್, ಹೆಂಗವ? ಆಹಾ, ಹೂ ಮಾರುವಂತ ಜಾಗದೊಳಗೆ ಹುಲ್ಲು ಮಾರುವಂತ ಕೆಲಸ ಇವತ್ತು ಮಾಡಬಾರದು.
ಹಾ, ಅವ್ರು ಹೋದ ಪಾಳ್ಯದೊಳಗ ಆ ಪ್ರಪ್ರಥಮ ಸಂಧಿಗೆ ಒಂದು ಕಮಿಟಿ ಅವ್ರು ಹೇಳ್ಯಾರ, ಆ ಇಷ್ಟು ಪ್ರಶ್ನೆ ನೀವು ಮಾಡ್ರಿ, ಹಾಲು ಮತ್ತು ವಿಷಯ ಹೇಳ್ರಿ ಅಂತ ಹೇಳಿ ಮಾಸ್ತರ್ಗಳಿಗೆ ಹೇಳಿ ಹೋಗಿದ ಕಾಲಕ್ಕ ಇವತ್ತಿನ ದಿನ ಬಾಳ ಮಾತಾಡೋದು ಬ್ಯಾಡ ಅಂತ ತಿಳ್ಕೊಂಡ
ಅದು ಆಹಾ, ಏನಂತ ಹೇಳ್ಯಾರವ? ಆಹಾ, ಹ್ಮ್, ತಿಳ್ಕೊಂಡು ಮಾತಾಡಿದ ಅಟ್ಟೆ ಒಂದ್ ಸ್ವಲ್ಪರಾಗಿ ಮುಗಿಸಿ ಬಿಟ್ಟಿವ್ ನಾವು.
ಸ್ವಲ್ಪ ಮುಗಿಸಿಬಿಟ್ಟಿವು.
ಹ್ಮ್, ಆಹಾ,
ಅದಕ್ಕ ಅವ್ರಂತಾರ, ನಮ್ಮಂಗ ಏರ್ ಹಚ್ಚ ಹಾಡ್ರಿ, ನಮ್ಮಂಗ ಕುಣಿದ್ಯಾಡ್ರಿ ಅಂತ ಹೇಳ್ತಾರ.
ಹ್ಮ್, ಏನ್ ಕುಣ್ದಾಡ್ತಾರೋ ಅವು ತಾಳ ಬಡಿ ಒಂದ ಅದ ಎತ್ತಿ ಎರಿಗೆ ಹೇಳ್ತು ಕ್ವಾನಕ್ಕೆ ಎರಿಗೆ ಹೇಳ್ತಲ್ಲ ಹಂಗ ಹೆಜ್ಜೆ ಆಗ್ತಾವು.
ಅಲ್ಲ ತಂಗಿ, ನನಗೆ ಹೇಳುದು ಹೇಳಿ ಕರೆ, ನೀ ತಾಳ್ಮೆಟ್ಟು ಗಚ್ಚಿಟ್ಕೊ ಅಂತೀನಿ ನಾ ಮೊದಲು.
ಹ್ಮ್ ಆಹಾ ಹ್ಮ್ ಪದ ಹಾಡಾಕತ್ತಿರು ತಾಳ ಮೆಟ್ ಎತ್ ಹೊಂಟೈತು, ತಾಳ ಬರ್ತಾವ್ರ ಎತ್ ಹೊಂಟಾರು, ಹಾಡೋದ್ ಎತ್ ಹೊಂಟೈತು.
ಅದಕ್ಕೆ ಇರ್ಲಿ ತಮ್ಮ, ಯಾಕಪ್ಪ ಅಂತಂದ್ರ ನಾವೇನ ಬಾಳ ದೊಡ್ಡ ಶಾನೆ ಅಲ್ಲ, ಇನ್ನೊಬ್ರಿಗೆ ಹೇಳುವ ಶಾನೆ ತನ್ನ ನಮಗಿಲ್ಲ, ಹೌದಿಲ್ಲ?
ಆಹಾ ಹೌದು ಇಲ್ಲವಾ? ಆಹಾ
ಆ ಬಾಳೆನು ಮಾತಾಡುವಂತ ಅವಶ್ಯಕತೆ ಆಗಿರ್ಬಾರ್ದು.
ಹೌದ್ ಹೌದವ್ವ.
ಅದಕ್ಕೆ ಮುಂದೆ ಹೆಂಗ್ ಕೇಳು.
ಹೆಂಗದೇವ?
ಏ ಅಮೋಘ ಶುದ್ಧ ಶಿವನಲ್ಲಿ ಹುಟ್ಟಿ ಗುರುವಿನ ಸೇವಾ ಮಾಡಗಟ್ಟಿ ಭಕ್ತ ತಲೆ ಮಯದು ಪಟ್ಟಿ ಹೇಳಿದಕ್ಕಾಗಿ ಒಗದು ಕಾಲ ಕಟ್ಟಿ. ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀನು ಗೆದ್ದೆ ನಾಯರ ಎಂಬುದು ಹೊರತ ನಡೆಯಲಿಲ್ಲ ಇಷ್ಟವಾದ ಗಟ್ಟಿ. ಹೋಗಿ ಭಕ್ತಿಗೆ ಮಾದೇವ ಮೆಚ್ಚಿ ಜಗಗೊಂಡ ಕಣಕಾಯುವುದರಾತ ಹುಟ್ಟಿ ಮಾಯ ರೂಪದಿಂದ ಮಾಯಾದ ಮಗ ತಂದೆಗಾದ ಭೇಟಿ. ಓಮ ಶಿವಾಯ ಮಾತ್ರ ಬಿಟ್ಟೆ ಬಿಟ್ಟ ಮ್ಯಾಲ ನೀನು ಗೆದ್ದೆ ನಾಯರ ಎಂಬುದು ಹೊರತ ನಡೆಯಲಿಲ್ಲ ಇಷ್ಟವಾದ ಗಟ್ಟಿ. ಗುರಿಗೆ ಆ ಗುರಿಗೆ ಇರುವುದು ಹೆಚ್ಚಿನ ಕಟ್ಟಿ, ಹೆಚ್ಚಿನ ಮಾತರು ಬರುವುದು ಹುಟ್ಟಿ ಕಂದ ಗುಡಿಸಿದ ಹಿಂಗ ಕರೆದ ಹೇಳ್ತ ಸ್ವಂತ ಕವಿಯ ಕಟ್ಟಿ. ಓಮ ಶಿವಾಯ ಮಂತ್ರ ಬಿಟ್ಟೆ ಬಿಟ್ಟ ಮ್ಯಾಲ ನೀನು ಗೆದ್ದೆ ನಾಯರ ಎಂಬುದು ಹೊರತ ನಡೆಯಲಿಲ್ಲ ಇಷ್ಟವಾದ ಗಟ್ಟಿ. ಗುರಿಗೆ ಇರುವುದು ಗಂಚಿನ ಕಟ್ಟಿ, ಹೆಚ್ಚಿನ ಮಾತರು ಬರುವುದು ಹುಟ್ಟಿ ಕಂದ ಗುಡಿಸಿದ ಹಿಂಗ ಕರೆದ ಹೇಳ್ತ ಸ್ವಂತ ಕವಿಯ ಕಟ್ಟಿ. ಓಮ ಶಿವಾಯ ಮಂತ್ರ ಬಿಟ್ಟೆ ಬಿಟ್ಟ ಮ್ಯಾಲ ನೀನು ಗೆದ್ದೆ ನಾಯರ ಎಂಬುದು ಹೊರತ ನಡೆಯಲಿಲ್ಲ ಇಷ್ಟವಾದ.